ಮೊದಲಿಗೆ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಪವಿತ್ರವಾಗಿರ್ತಕ್ಕಂಥ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ
ಇಂದು ದೇಶಾದ್ಯಂತ ಮುಸ್ಲಿಮರ ಪವಿತ್ರ ಹಬ್ಬ ರಂಜಾನ್ ಆಚರಣೆ ಹಿನ್ನೆಲೆ ಇಂದು ಕೃಷ್ಣಾ ನದಿ ತೀರದಲ್ಲಿ ಸಂಭ್ರಮ ಸಡಗರದಿಂದ ರಂಜಾನ್ ಆಚರಣೆ ಮಾಡಲಾಗಿದೆ. ತ್ಯಾಗ, ಬಲಿದಾನ, ಪ್ರೀತಿ, ಭಾವೈಕ್ಯತೆಯ ದ್ಯೋತಕವಾದ ರಂಜಾನ್ ಹಬ್ಬವನ್ನ ಸಹಸ್ರಾರು ಮುಸ್ಲಿಂ ಬಾಂಧವರು ಪ್ರಾರ್ಥನೆಯನ್ನ ಸಲ್ಲಿಸುವುದರ ಮೂಲಕ ಅದ್ದೂರಿಯಾಗಿ ರಂಜಾನ್ ಹಬ್ಬ ಆಚರಿಸಿದ್ರು. ರಾತ್ರಿ ವೇಳೆ ಕುಡಚಿಯ ಪ್ರಮುಖ ಬೀದಿಯುದ್ದಕ್ಕೂ ವಿದ್ಯುತ್ ದೀಪದ ಅಲಂಕಾರ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗ್ತಾ ಇದೆ. ಬೆಳಗ್ಗೆ 9 ಗಂಟೆಗೆ ಪಟ್ಟಣದ ಈದ್ಗಾ ಮೈದಾನಕ್ಕೆ ನಾಮುಂದು ತಾಮುಂದು ಎಂಬಂತೆ ಹೊಸ ಹೊಸ ಬಟ್ಟೆ ತೊಟ್ಟು ಪ್ರಾರ್ಥನೆಗೆ ಅತಿ ಉತ್ಸಾಹದಿಂದ ಬಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಪ್ರಾರ್ಥನೆಗೆ ಬರ್ತಾ ಇರುವ ಮುಸ್ಲಿಂ ಬಾಂಧವರನ್ನ ನಿಯಂತ್ರಿಸಲು ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ಇದೇ ಸಂದರ್ಭದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಎಲ್ಲ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಕೈ ಶಾಸಕ, ಪುರಸಭೆ ಅಧ್ಯಕ್ಷ ಹಾಗೂ ಸದಸ್ಯರು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಕುಡಚಿ ಪಟ್ಟಣದ ಎಲ್ಲ ಸಮುದಾಯದ ಮುಖಂಡರು ಸೇರಿ ನಾನಾ ಇಲಾಖೆ ಅಧಿಕಾರಿಗಳು ಹಾಗೂ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಮೊದಲಿಗೆ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಪವಿತ್ರವಾಗಿರ್ತಕ್ಕಂಥ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ
ಫೋನ ಕೆಳಗಿನ ಲೋಗೋ ಬರ್ಬಾರ್ದಂಗೆ ತಗೋ.
ಮತ್ತೆ
ಜನರಿಗೆ ಶುಭಾಶಯ.
ಅದೇ ಪವಿತ್ರವಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು.
ಸರ್, ಈಗ ಕರ್ನಾಟಕದ ರಾಜಕೀಯ ವಲಯಗಳನ್ನ ಕುರಿತಂತೆ ಯತ್ನಾಳ್ ಅವರು ಉಚ್ಚಾಟನೆಗೊಂಡ್ರು. ಏನಾದರೂ ಕಾಂಗ್ರೆಸ್ಸನ್ನು ಓಲೈಸಿಕೊಳ್ಳುವಂಥ ಒಂದು ಸಂದರ್ಭ
ಯತ್ನಾಳ್ ಅವರಿಗೆ ನಮ್ಮ ಕಾಂಗ್ರೆಸ್ ಅವರಿಗೆ ಇಲ್ಲ. ಅವರು ತಮಗೆಲ್ಲ ಗೊತ್ತಿರ್ಬೋದು, ಯತ್ನಾಳ್ ಅವರು ಹಿಂದುತ್ವ ಆಧಾರ ಮೇಲೆ ರಾಜಕಾರಣ ಮಾಡೋರಿದ್ದವರು. ಬಟ್ ಕಾಂಗ್ರೆಸ್ನವರು ಹಿಂದುತ್ವದ ಮೇಲೆ ರಾಜಕಾರಣ ಮಾಡಂಗಿಲ್ಲ. ಎಲ್ಲ ಸರ್ವ ಧರ್ಮೀಯರ ಇನ್ನು ಒಳಗೊಂಡು ನಾವು ರಾಜಕಾರಣ ಮಾಡ್ತೀವಿ. ಎಲ್ಲ ಜಾತಿ ಎಲ್ಲ ಧರ್ಮದವ್ರನ್ನ ನಾವು ಕರ್ಕೊಂಡು ರಾಜಕಾರಣ ಮಾಡ್ತೀವಿ. ಅವರು ಯಾವುದೋ ಒಂದು ಅಜೆಂಡಾ ಹಿಡ್ಕೊಂಡು ಅವ್ರು ರಾಜಕಾರಣ ಮಾಡ್ತಾರೆ.
ಒಂದಿಷ್ಟು ಸಾರ್ವಜನಿಕ ವಲಯದಲ್ಲಿ ಯತ್ನಾಳ್ ಅವರು ಕಾಂಗ್ರೆಸ್ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತದೆ. ಅದ್ರ ಕುರಿತಾಗಿ
ಅದು ನಮ್ಮ ಹಂತದಲ್ಲಿ ಇರಲ್ಲ, ಅದನ್ನು ನಮಗೂ ಗೊತ್ತಿಲ್ಲ, ಮ್ಯಾಲಿನ ಹಂತದಾಗೆಲ್ಲ ತಿಳಿಸಿರ್ತಾರೆ.
.
ಎಲ್ಲರಿಗೂ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ನಮಸ್ತೆ, ಅಸ್ಸಲಾಂ ಅಲೈಕುಂ. ತಮ್ಮ ಮುಖಾಂತರ ಎಲ್ಲ ಇಡೀ ಜಗತ್ತಿನ ಭಾರತಾದ್ಯಂತ ಎಲ್ಲ ಇವತ್ತು ಪವಿತ್ರಾದ ರಂಜಾನ್ ಹಬ್ಬ ಅನ್ನು ಆಚರಿಸಲಾಗುತ್ತದೆ. ಎಲ್ಲ ಇಡೀ ತಿಂಗಳ ಉಪವಾಸವನ್ನು ಮಾಡಿ ಇವತ್ತು ಸಂಪೂರ್ಣವಾಗಿ ಭಾವೈಕ್ಯತೆ ಒಂದು ತ್ಯವಹಾರ. ಇದು ಬರೇ ಮುಸ್ಲಿಮರ ತ್ಯವಹಾರ ಅಲ್ಲ, ಇದು ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಬಾಂಧವರ ತ್ಯವಹಾರ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಶಾಸಕರ ಪರವಾಗಿ ಮತ್ತು ನಮ್ಮ ಪರವಾಗಿ ಕುಡಚಿ ಜನತೆಗೆ ಮತ್ತು ಭಾರತದ ಒಂದು ಎಲ್ಲ ಜನತೆಗೆ ಇವತ್ತು ಆ ಹಬ್ಬನ ಆಚರಿಸಲಾಗುತ್ತದೆ. ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ ತಮ್ಮ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರೆಲ್ಲರಿಗೂ ನಮ್ಮ ದೇಶದಲ್ಲಿ ನೆಮ್ಮದಿ ಇರಲಿ, ಶಾಂತಿ ಇರಲಿ, ಭಾವೈಕ್ಯತೆ ಇರಲಿ ಅಂತ ಬಯಸುತ್ತಾ ಈ ರಂಜಾನ್ ಹಬ್ಬದ ಶುಭಾಶಯವನ್ನು ಹೇಳ್ತಾರೆ. ಹಮೀದುದ್ದೀನ್ ರೋಹಿಲೆ, ಪುರಸಭೆ ಅಧ್ಯಕ್ಷರು, ಕುಡಚಿ.